ನಮಸ್ಕಾರ. ಇವತ್ತು ನಾವು ಬಾದಾಮ್ ಬರ್ಫಿ ಹೇಗೆ ಮಾಡೋದಂತ ನೋಡೋಣ. ಇದನ್ನು ಮಾಡಲಿಕ್ಕೆ ಎರಡು ಮೂರು ವಿಧಾನ ಇದೆ. ಇವತ್ತು ನಾನು ಬಾದಾಮ್ ಕಡಲೆ ಹಿಟ್ಟಿನ ಬರ್ಫಿ ಮಾಡ್ತಾ ಇದ್ದೇನೆ. ಮೊದಲು ಒಂದು ಕಪ್ ಆಗುವಷ್ಟು ನೆನೆಸಿ ಸಿಪ್ಪೆ ತೆಗೆದ ಬಾದಾಮಿಗೆ ಅರ್ಧ ಕಪ್ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಬಾಣಲಿಗೆ ಮೊದಲು ಕಾಲು ಕಪ್ ತುಪ್ಪ ಹಾಕಬೇಕು. ಇದಕ್ಕೆ ಒಂದು ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಚೂರು ಮಾಡಿರುವಂಥ ಗೋಡಂಬಿನ ಹಾಕಿ ಎರಡು ಮೂರು ನಿಮಿಷ ಹುರಿದು ಇದಕ್ಕೇನೆ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಕಡಲೆ ಹಿಟ್ಟನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಸತತವಾಗಿ ಅದನ್ನ ಸೌಟಿನಿಂದ ಮೊಗಚುತ್ತಾನೆ ಇರಬೇಕು. ಕನಿಷ್ಠ ಐದಾರು ನಿಮಿಷನಾದರೂ ಸಣ್ಣ ಉರಿಯಲ್ಲಿ ಹುರಿಬೇಕು. ನಂತರ ಇದಕ್ಕೆ ರುಬ್ಬಿಟ್ಕೊಂಡಂಥ ಬಾದಾಮ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಸಕ್ಕರೆನೂ ಕೂಡ ಹಾಕಬೇಕು. ಎರಡು ಕಪ್ ಸಕ್ಕರೆ ಬೇಕಾಗ್ತದೆ. ಎರಡು ಕಪ್ ಸಕ್ಕರೆ ಹಾಕಿ ಸತತವಾಗಿ ಇದನ್ನು ಮೊಗಚುತ್ತಾ ಹೋಗಬೇಕು. ಸಣ್ಣ ಉರಿಯಲ್ಲೇ ಇಟ್ಕೊಂಡು ಮಾಡಿದರೆ ಉತ್ತಮ. ಮಧ್ಯಮ ಉರಿಯಲ್ಲಿ ಮಾಡಿದರೆ ಸೀದು ಹೋಗುವ ಸಂಭವ ಇರ್ತದೆ. ಸತತವಾಗಿ ಮೊಗಚುತ್ತಾ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸಬೇಕು. ಮೊದಲು ಸಕ್ಕರೆ ಪೂರ್ತಿ ಕರಗ್ತದೆ. ಸಕ್ಕರೆ ಕರಗಿ ಆದ ಮೇಲೆ ಮತ್ತೆ ಅರ್ಧ ಕಪ್ ತುಪ್ಪ ಹಾಕಬೇಕು. ಆದರೆ ಅರ್ಧ ಕಪ್ ತುಪ್ಪ ಹಾಕುವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಸ್ವಲ್ಪ ಸಮಯ ತಗೊಳ್ತದೆ ತುಪ್ಪ ಆ ಮಿಶ್ರಣದಲ್ಲಿ ಸರಿಯಾಗಿ ಬೆರಿಲಿಕ್ಕೆ. ಚೆನ್ನಾಗಿ ಬೆರೆತಾದ ಮೇಲೆ ಇದರಲ್ಲಿ ಗುಳ್ಳೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಿಶ್ರಣ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸಣ್ಣ ಉರಿಯಲ್ಲಿ ಸತತವಾಗಿ ಮೊಗಚುತ್ತಾ ಇದನ್ನ ಬೇಯಿಸ್ತಾ ಹೋಗಬೇಕು. ಸಾಧಾರಣವಾಗಿ ನಾವು ಈಗ ಮೃದುವಾದ ಮೈಸೂರು ಪಾಕ್ ಅಥವಾ ಸಪ್ತಮಿ ಅಥವಾ ಬೇರೆ ಯಾವುದೇ ಬರ್ಫಿನ ನಾನು ತೋರಿಸಿದಾಗ ಪಾಕದ ಹದ ಹೇಗೆ ತೋರಿಸಿದ್ದೆ ಅಂತ ಹೇಳಿದರೆ, ರಿಬ್ಬನ್ ಥರ ಅದು ಎಳೆಯಾಗಿ ಬೀಳುವ ಹಂತದಲ್ಲಿ ನಾನು ಸ್ಟವ್ ಆಫ್ ಮಾಡಬೇಕು ಅಂತ ಹೇಳಿದೆ. ಇದರಲ್ಲಿ ಸ್ವಲ್ಪ ಪಾಕ ಜಾಸ್ತಿ ಬರಬೇಕು. ಪ್ರಾರಂಭದಲ್ಲಿ ನಿಮಗೆ ಏರು ಪಾಕ ಅಂತ ಅನಿಸ್ಬೋದು, ಆದರೆ ಬರ್ಫಿನ ಕಟ್ ಮಾಡಿದ ಮೇಲೆ ಹದ ಸರಿಯಾಗಿ ಬರ್ತದೆ. ನಾನು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಪೂರ್ತಿ ನಾನು ಸಣ್ಣ ಉರಿಯಲ್ಲೇ ಬೇಯಿಸಿದ್ದೇನೆ, ಮತ್ತು ಎಲ್ಲಿಯೂ ಕೂಡ ಮುಗುಚುದನ್ನು ನಿಲ್ಲಿಸಲಿಲ್ಲ. ಸುಮಾರೊಂದು ನಲವತ್ತು ನಲವತ್ತೈದು ನಿಮಿಷ ತಗೊಳ್ತದೆ ಇದು ತಳ ಬಿಡಲಿಕ್ಕೆ. ತಳ ಬಿಟ್ಟ ನಂತರ ನಾನು ಇದನ್ನು ತೆಗೆದು ಬರ್ಫಿ ಟ್ರೇಗೆ ಹಾಕ್ತಾ ಇದ್ದೇನೆ. ಬರ್ಫಿ ಟ್ರೇಗೆ ನಾನು ಬೇಕಿಂಗ್ ಶೀಟ್ ಇಟ್ಟು ಅದರ ಮೇಲೆ ತುಪ್ಪ ಸವರಿದ್ದೇನೆ, ತೆಗಿಲಿಕ್ಕೆ ಸುಲಭ ಆಗಲಿ ಬರ್ಫಿ ಅಂಥೇಳಿ. ಈ ಮಿಶ್ರಣನ ಸಮತಟ್ಟಾಗಿ ಹರಡ್ಕೊಳ್ಬೇಕು. ಒಂದು ಸೌಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಹರಡ್ಕೊಂಡಿದ್ದೇನೆ. ಈಗ ನಿಮಗೆ ಇದು ನೋಡಲಿಕ್ಕೆ ಸ್ವಲ್ಪ ಏರ್ಪಾಕ ಅಂತ ಅನಿಸ್ತದೆ ಗಟ್ಟಿಯಾಗಿರೋದ್ರಿಂದ. ಬಾದಾಮು ಹಾಕಿ ಮಾಡಿದಾಗ ಬರ್ಫಿ ಸ್ವಲ್ಪ ನೀವು ಪಾಕ ಜಾಸ್ತಿ ಮಾಡಬೇಕಾಗ್ತದೆ, ಹಾಗಂತ ತುಂಬ ಗಟ್ಟಿ ಆಗಬಾರ್ದು ಅದು. ಇದನ್ನ ಪೂರ್ತಿ ಸೆಟ್ ಆಗಲಿಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ತಗೊಂಡಿದೆ ನನಗೆ. ನಂತರ ಇದನ್ನ ನಮಗೆ ಬೇಕಾದ ಶೇಪಿಗೆ ಕಟ್ ಮಾಡ್ಬೋದು. ಬಾದಾಮ್ ಬರ್ಫಿ ಮತ್ತು ಸಿಹಿ ಸರಿಯಾಗಿ ಹಾಕಿದ್ದೇವೆ. ಚಿಕ್ಕ ಚಿಕ್ಕ ಪೀಸಾಗಿ ನಾನು ಕಟ್ ಮಾಡ್ತಾ ಇದ್ದೇನೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಬಾದಾಮ್ ಬರ್ಫಿ ಮಾಡಲಿಕ್ಕೆ ಇನ್ನೂ ಎರಡು ವಿಧಾನ ಇದೆ. ಮುಂದೆ ಆ ರೆಸಿಪಿಗಳನ್ನು ಕೂಡ ನಾನು ತೋರಿಸ್ತೇನೆ. ಕರೆಕ್ಟಾಗಿ ಬಂದಿದೆ. ಚಾಕುವಿನಿಂದ ಅಥವಾ ಬೇರೆ ಯಾವುದೇ ಕಟ್ಟರ್ನಿಂದ ಮಾಡ್ಬೋದು. ನಾನು ಪಿಜ್ಜಾ ಕಟ್ಟರ್ನಿಂದ ಕಟ್ ಮಾಡಿದ್ದೇನೆ, ಆರಾಮಾಗಿ ಕಟ್ ಮಾಡಲಿಕ್ಕೆ ಬಂದಿದೆ. ನೋಡಿ ಬಾದಾಮ್ ಬರ್ಫಿ ಹೇಗೆ ಕಾಣ್ತಾ ಇದೆ ಅಂತೇಳಿ.
ಸ್ವಲ್ಪ ತಾಳ್ಮೆಯಿಂದ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸತತವಾಗಿ ಮಗುಚುತ್ತಾ ಮಾಡಿದರೆ ಸರಿಯಾದ ಹದಕ್ಕೆ ಬರ್ತದೆ. ಖಂಡಿತ ಬಾದಾಮ್ ಬರ್ಫಿ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.